ಚಿಕ್ಕೋಡಿ ಬ್ರೇಕಿಂಗ್: ಸಿಎಂ ಭೇಟಿ ವೇಳೆ ವಿದ್ಯುತ್ ಅವಘಡ. ಚಿಕ್ಕೋಡಿ ಪ್ರವಾಹ ಪರಿಸ್ಥಿತಿ ಅವಲೋಕಿಸಲು ಆಗಮಿಸಿದ ಸಿಎಂ ಸಿದ್ದರಾಮಯ್ಯ ಭೇಟಿ ಹಿನ್ನೆಲೆ ಮನೆ ಮೇಲೆ ನಿಂತು ವೀಕ್ಷಣೆ ಮಾಡುತ್ತಿದ್ದ ಓರ್ವ ಯುವಕನಿಗೆ ವಿದ್ಯುತ್ ಶಾಕ್ ಹೊಡೆದಿದೆ. ಜುಗುಳ್ ಗ್ರಾಮದ ಮಹೇಶ್ ಹುನ್ನರಗಿ ಇಪ್ಪತ್ನಾಲ್ಕು ವಿದ್ಯುತ್ ತಗುಲಿದ ಯುವಕನಾಗಿದ್ದು, ತಗಡಿನ ಮನೆ ಮೇಲೆ ಹತ್ತಿ ಸಿಎಂ ಬರುವುದನ್ನು ನೋಡುವ ವೇಳೆ ಆಕಸ್ಮಿಕವಾಗಿ ವಿದ್ಯುತ್ ತಗುಲಿದೆ. ಸುಮಾರು ಏಳು ಅಡಿ ಎತ್ತರದಿಂದ ಕೆಳಗೆ ಬಿದ್ದ ಯುವಕನಿಗೆ ಗಂಭೀರ ಗಾಯವಾಗಿದೆ. ತಕ್ಷಣ ಸ್ಥಳೀಯರ ಸಹಾಯದಿಂದ ಕಾಗವಾಡ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ಯುವಕನ ಬಲಗೈ, ಮುಖಕ್ಕೆ ಸುಟ್ಟ ಗಾಯಗಳಾಗಿವೆ. ಪ್ರತಿನಿಧಿ ಲೋಕೇಶ್ ನಸಲಾಪುರೆ.
ಹಗ್ಗ ಹಗ್ಗ. ಚಲೋ ಚಲೋ ಚಲೋ.